ಎಲ್ರಿಗೂ ನಮಸ್ಕಾರ, ನಾನು ನಿರ್ಮಲಾ. ಇವತ್ತಿನ ರೆಸಿಪಿಯಲ್ಲಿ ನಾನು ರಾಗಿ ಮುದ್ದೆಯನ್ನು ಮಾಡ್ತಾಯಿದ್ದೀನಿ. ಇದೇನಪ್ಪ ರಾಗಿ ಮುದ್ದೆ ಮಾಡ್ತಾರಂತೆ ಇವರು ಅಂತ ನೀವು ನಗ್ಬೋದು. ಆದರೆ ರಾಗಿ ಮುದ್ದೆಯನ್ನು ನಾನು ತೋರಿಸ್ತಾ ಇರೋ ಕಾರಣ ಚಿಕ್ಕ ಮಕ್ಕಳು ಸಹ ಮಾಡ್ಕೋಬೋದು ಮತ್ತು ಬ್ಯಾಚುಲರ್ಸ್ಗಳಿಗಂತೂ ಹೇಳಿ ಮಾಡಿಸಿದ ರೆಸಿಪಿ ಅಂತಲೇ ಹೇಳ್ಬೋದು. ಯಾವ ರೀತಿ ಮಾಡ್ಕೋಬೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ದಪ್ಪ ತಳದ ಪಾತ್ರೆಯನ್ನು ತೊಗೊಂಡಿನಿ. ಅದಕ್ಕೆ 1 ಕಪ್ಪು ರಾಗಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು 2 ಕಪ್ಪನ್ನು ನೀರು ಹಾಕ್ಕೋತಾ ಇದ್ದೀನಿ. 2 ಕಪ್ ಹಾಕಬೇಕು, ನಾನು 1 ಕಪ್ ಹಾಕಿದ್ದೀನಿ, ಇನ್ನೊಂದು ಕಪ್ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ನಾನು ಅರ್ಧ ಸ್ಪೂನ್ ಉಪ್ಪು ಹಾಕಿದ್ದೀನಿ, ಆದರೆ ಇದರಲ್ಲಿ ಕಾಣಿಸ್ತಾ ಇಲ್ಲ. ಈಗೇನಿಲ್ಲ ನೋಡಿ, ಮರ ಸ್ಪೂನಲ್ಲಿ ನಾನು ಹಿಂಗೆ ಗುರಾಡ್ತಾನೇ ಬರ್ತೀನಿ. ಅದು ಗಟ್ಟಿ ಆಗೋವರೆಗೂ ಗುರಾಡಬೇಕು. ಈಗ ಏನೂ ಕೆಲಸ ಇಲ್ಲ, 1 ಕಪ್ ಹಿಟ್ಟು ಹಾಕೋದು, 2 ಕಪ್ ನೀರು ಹಾಕೋದು ಅಷ್ಟೇ. ಹಿಂಗೆ ಟರ್ನ್ ಮಾಡ್ಕೊತ ಮಾಡ್ಕೊತ ಬಂದರೆ ಅದು ಒಂದು ಕನ್ಸಿಸ್ಟೆನ್ಸಿ ಗಟ್ಟಿ ಆಗುತ್ತೆ. ಆವಾಗ ಅದು ಬೇಯ್ತಾ ಇದೆ, ಗಟ್ಟಿಯಾಗಿದೆ, ಇದು ಮುದ್ದೆ ಆಗ್ತಾಯಿದೆ ಅಂತ ನಮಗೆ ತಿಳ್ಕೊಬೋದು. ನೋಡಿ, ಹೀಗೆ ಟರ್ನ್ ಮಾಡ್ಕೊತಾನೆ ಮಾಡ್ಕೊತಾನೆ ಇರ್ತಾ ಇರಬೇಕು. ಇದೊಂದು ಸ್ವಲ್ಪನೂ ಗಂಟಾಗಲ್ಲ ರೀ, ಕಣ್ಣು ಮುಚ್ಕೊಂಡು ಈ ಮುದ್ದೆ ಮಾಡ್ಬೋದು. ನಾನು ನಮ್ಮ ಮನೇಲಿ ಹೀಗೆ ನಮ್ಮ ಮನೆಯವ್ರಿಗೆ ಮಾಡಿಕೊಡೋದು. ನೀವು ಸಹ ನೋಡಿ, ಈಸಿ ಆದರೆ ಕಾಮೆಂಟಲ್ಲಿ ತಿಳಿಸಿ ಹೆಂಗೆ ಬಂದಿತ್ತು ಅಂತ ಹೇಳಿ. ನೋಡಿ, ಹೀಗೆ ತಿರುಗಿಸ್ತಾ ತಿರುಗಿಸ್ತಾ ಇರಬೇಕಾಗುತ್ತೆ, ಎಲ್ಲೂ ಗಂಟಾಗಲ್ಲ ಅದು ಸಾಮಾನ್ಯ. ಇಷ್ಟೇ ಇದನ್ನು ನೋಡಿ, ಹಿಂಗೆ ತಿರುಗಿಸ್ತಾ ತಿರುಗಿಸ್ತಾ ಬಂದರೆ ಅದೇ ಗಟ್ಟಿ ಆಗ್ತಾ ಇರುತ್ತೆ. ಏನಿಲ್ಲ, ಒಂದು 5 ನಿಮಿಷನೂ ಬೇಡ ರೀ ಈ ಮುದ್ದೆ ಮಾಡ್ಕೊಳ್ಳೋಕ್ಕೆ. ಆದರೆ ರಾಗಿ ಹಿಟ್ಟೆಲ್ಲ ಚೆನ್ನಾಗಿ ಬೇಯಿಸ್ಬೇಕಾಗುತ್ತೆ, ಇಲ್ಲಾಂದರೆ ಹೊಟ್ಟೆ ಹಿಡಿಯೋ ಚಾನ್ಸ್ ಇರುತ್ತೆ, ಹೊಟ್ಟೆ ನೋವು ಬರುತ್ತೆ, ಲೂಸ್ ಮೋಷನ್ ಆಗುತ್ತೆ. ಅದಕ್ಕೆ ನಾವು ರಾಗಿ ಅಂತ ನಾವು ಚೆನ್ನಾಗಿ ಬೇಯಿಸ್ಬೇಕಾಗುತ್ತೆ ಅಷ್ಟೇ. ನೋಡಿ, ಚೆನ್ನಾಗಿ ಗಟ್ಟಿ ಆಗ್ತಾ ಬರ್ತಾಯಿದೆ ಈಗ. ಚೆನ್ನಾಗೆ ನೋಡಿರಿ, ಒಂದು ಗಂಟು ಸಹ ಇಲ್ಲ ಅದು. ಒಬ್ಬೊಬ್ಬರು ತುಪ್ಪ ಹಾಕ್ತಾರೆ, ಎಣ್ಣೆ ಹಾಕ್ತಾರೆ, ನಾನು ಏನೂ ಹಾಕಿಲ್ಲ, ಬರೀ ನೀರು, ಉಪ್ಪು, ಹಿಟ್ಟು. ನೋಡಿ, ಈ ಅದಕ್ಕೆ ಬಂದಿದೆ. ನಾನೀಗ ಇದಕ್ಕೆ ಲಿಡ್ ಕ್ಲೋಸ್ ಮಾಡಿ 1-2 ನಿಮಿಷ ಬೇಯಿಸ್ಕೊತೀನಿ. ರಾಗಿನ ಎಷ್ಟು ಬೇಯಿಸಿದ್ರು ಅಷ್ಟೇ ನಮಗೆ ಒಳ್ಳೆಯದು. ರಾಗಿಯಲ್ಲಂತೂ ತುಂಬ ಪೌಷ್ಟಿಕಾಂಶ ಗುಣಗಳಿದ್ದಾವೆ. ಶುಗರಿಗೆ, ಡಯಟಿಗೆ ಹೇಳಿ ಮಾಡಿಸಿದ ರೆಸಿಪಿ ಅಂತಲೇ ಹೇಳ್ಬೋದು. ದಿನದಲ್ಲಿ ಒಂದು ಟೈಮ್ ಆದರೂ ನಾವು ರಾಗಿ ತಿನ್ನಬೇಕಾಗುತ್ತೆ. ಅದಕ್ಕೋಸ್ಕರನೇ ಈಗ ಏನು ಅಡುಗೆ ಮಾಡಿಲ್ಲ ಅಂದರೆ ರಾಗಿ ಮುದ್ದೆನಾದರೂ ಮಾಡ್ತಾರೆ ದಿನದಲ್ಲಿ ಒಂದು ದಿವಸ. ನೋಡಿ, ಎಷ್ಟು ಈಸಿಯಾಗಿ ಬಂತು ನೋಡಿ. ಇದು ಆಗ್ತಾ ಬರ್ತಾ ಇದೆ. ಅದಕ್ಕೆ ಹಿಟ್ಟು ಹಾಕಬೇಕು, ಕುದಿಸ್ಬೇಕು, ಗೂರಾಡಬೇಕು, ಗಂಟಾಯಿತು ಅಂತ ಟೆನ್ಷನ್ನೇ ಇಲ್ಲ, ಆರಾಮಾಗಿ ಕಣ್ಣು ಮುಚ್ಕೊಂಡು ಮಾಡ್ಕೋಬೋದು. ನೋಡಿ, ಬ್ಯಾಚುಲರ್ಸ್ಗಳು ಅಂತೂ ಅವರೇನಾದರೂ ಡಯಟ್ ಮಾಡ್ತಿದ್ರೆ ಈ ಥರ ಅವರು ಒಂದು ಪಾತ್ರೆ ತೊಗೊಂಡು ಒಂದು ಲೋಟ ನೀರು, ಒಂದು ಲೋಟ ಎರಡು ಲೋಟ ನೀರು, 1 ಕಪ್ಪು ಹಿಟ್ಟು ಹಾಕೊಂಡ್ರೆ ಆರಾಮಾಗಿ ಮುದ್ದೆ ಆಗುತ್ತೆ ನೋಡಿ. ಅವರಿಗೆಲ್ಲ ಈಸಿ ಮೆಥಡಾಗಿದೆ. ಒಂದು ಸಲ ಟ್ರೈ ಮಾಡಿ ಹೇಗೆ ಬಂದಿತ್ತೆ ಅಂತ ಕಾಮೆಂಟಲ್ಲಿ ತಿಳಿಸಿ. ನೋಡಿ, ಒಂಚೂರು ಗಂಟಿಲ್ಲ. ಈಗ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಇದು.
ನಾನು ಮುದ್ದೆ ತಟ್ಟೆಲಿ ತೋರಿಸ್ತಾ ಇದ್ದೀನಿ, ಮರದ್ದಿದೆ ನನ್ನ ಹತ್ರ. ನೋಡಿ ಅದಕ್ಕೆ ಎಷ್ಟು ಚೆನ್ನಾಗಿ ಬೆಂದಿದೆ. ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ಹಿಟ್ಟು ಹಾಕ್ಕೊಂಡು ಕಟ್ಕೋಬೇಕಾಗುತ್ತೆ. ನಾನು ಇಷ್ಟು ದಪ್ಪ ಕಟ್ತಿದ್ದೀನಿ. ಒಂದು ಕಪ್ಪಿಗೆ 2 ಕಪ್ಪು, ಒಂದು ಕಪ್ಪಿಗೆ 2 ಮುದ್ದೆ ಆಗುತ್ತೆ ನೋಡಿ. ನಿಮಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ಮಾಡ್ಕೋಬೋದು. ನಾನು ಇಷ್ಟು ದಪ್ಪ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನೊಂದು ಮುದ್ದೆ ಮಾಡಿ ತೋರಿಸ್ತೀನಿ ಅದೇ ರೀತಿ. ಕರೆಕ್ಟಾಗಿ ಒಂದು ಕಪ್ಪಿಗೆ ಎರಡು ಮುದ್ದೆ ಆಗುತ್ತೆ ನೋಡಿ. ಈಸಿಯಾಗಿ ಮಾಡ್ಕೋಬೋದು ನೋಡಿ. ನಿಮ್ಮನೇಲಿ ಒಂದು ಸಲ ಟ್ರೈ ಮಾಡಿ ಹೇಳ್ರಿ. ನಾನು ಮಾಡಿದ್ದು ನಿಮಗೇನಾದರೂ ಇಷ್ಟ ಆದರೆ ನನ್ನ ವಿಡಿಯೋದಿಂದ ನಿಮಗೆ ಸಹಾಯ ಆಯಿತು ಅಂತ ನನಗೂ ಖುಷಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಂಗೆ ಹಾಟ್ ಬಾಕ್ಸಲ್ಲಿ ಇಟ್ಟರೆ ಯಾವಾಗ ಬೇಕಾದರೂ ತಿನ್ಕೋಬೋದು ನಾವು. ನಾನು ಇದನ್ನು ಕಡಲೆಕಾಳು ಸಾಂಬಾರು ಮಾಡಿದ್ದೆ, ಅದ್ರ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ಕಡಲೆಕಾಳು ಸಾಂಬಾರು ಬೇಕಾದ್ರೆ ಇನ್ನೊಂದು ದಿವಸ ನಾನು ಯಾವತ್ತಾದರೂ ಶೇರ್ ಮಾಡ್ತೀನಿ. ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.